Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು Nandinishivu Kumar. ಹ್ಯಾಪಿ ನಾಗರ ಚತುರ್ಥಿ. ನಮ್ಮ ಮನೆಯಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಎದ್ದು 3 ಗಂಟೆಗೆ ಎಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿದ್ದೀನಿ ಫ್ರೆಂಡ್ಸ್. ಮನೇಲಿ ಪೂಜೆ ಮಾಡೋದಕ್ಕೂ ಮೊದಲು ನಾನು ರಚ್ಚೆ ಪೂಜೆ ಮಾಡಿದ್ದೆ. ಸೊ ಆ ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಎಷ್ಟು ಜನ ಇದ್ದರು, ಹಾಗಾಗಿ ಮನೇದು ಮಾತ್ರ ವಿಡಿಯೋ ಮಾಡ್ತಿದ್ದೀನಿ. ನೀವೆಲ್ಲ ಹೇಗೆ ಹೇಗೆ ಆಚರಿಸ್ತೀರಿ ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾನು ಮನೇಲಿ ಮುಗೀತಾ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟು ನಾನು ಹುತ್ತದ ಪೂಜೆ ಮಾಡ್ತಿದ್ದೀನಿ. ಹುತ್ತದ ಪೂಜೆನೂ ಅರ್ಧಂಬರ್ಧ ಫ್ರೆಂಡ್ಸ್, ಅದು ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಹುತ್ತದ ಪೂಜೆ ಮಾಡ್ತಿದ್ದೀರಿ ನೋಡಿ ಫ್ರೆಂಡ್ಸ್. ನಾವು ಹುತ್ತದ ಪೂಜೆ ಹೆಂಗೆ ಮಾಡ್ತಿದ್ದೀರಿ. ಇವತ್ತಿನ ದಿನಚರಿತೆಯೇ ನಾಗರ ಪಂಚಮಿ ವಿಶೇಷವಾಗಿ ಪೂಜೆ ಮಾಡ್ತಿದ್ದೀರಿ ಫ್ರೆಂಡ್ಸ್. ನೆಕ್ಸ್ಟ್ ಮನೆಗೆ ಬಂದು ಆಮೇಲೆ ಏನು ಮಾಡೋದು ಅಂದ್ಬಿಟ್ಟು ಸ್ವೀಟ್ ಏನಾದರೂ ಮಾಡೋಣ ಅಂತ ಪಾಯಸಕ್ಕೆಲ್ಲ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ಹಾಲು ಪಾಯಸ ಮಾಡೋಣ ಅಂತ ತುಪ್ಪದಲ್ಲಿ ಫಸ್ಟು ಫ್ರೈ ಮಾಡ್ಕೊಳ್ಳೋಣ ಶೇಮಿಯಾನ ಅಂದ್ಬಿಟ್ಟು ಹಾಕ್ತಿದ್ದೀನಿ ತುಪ್ಪ. ಅದಕ್ಕೂ ಮೊದಲು ಅದರಲ್ಲೇ ನಾನು ದ್ರಾಕ್ಷಿ ಗೋಡಂಬಿ ಎಲ್ಲ ಅದರಲ್ಲೇ ಫ್ರೈ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಆಮೇಲೆ ನೆಕ್ಸ್ಟು ಇದನ್ನು ಸೇಮಿಯಾನ ಹಾಕಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ಅದು ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ನಾನು ಫುಲ್ಲು ರೋಸ್ಟ್ ಮಾಡ್ತೀನಿ. ನಾನು ಪಕ್ಕದಲ್ಲಿ ಹಾಗೆ ಹಾಲು ಕಾಯಿಸ್ಕೊಳ್ತಿದ್ದೀನಿ. ಬೆಳಗ್ಗೆನೇ ಹಾಲೆಲ್ಲ ಕಾಯಿಸಿಟ್ಟಿದ್ದೆ ಚೆನ್ನಾಗಿ. ಸ್ವಲ್ಪ ಆಮೇಲೆ ಒಂಚೂರು ಬಿಸಿ ಮಾಡಿ ಒಂದು ಉಕ್ಕು ಬರೋ ಥರ ಉಕ್ಸ್ಕೊಳ್ತಿದ್ದೀನಿ ಅಷ್ಟೇ ಫ್ರೆಂಡ್ಸ್. ನಾನು ನೋಡಿ ಸ್ವಲ್ಪನೇ ಮಾಡ್ತಿರೋದು, ಯಾರೂ ಅಷ್ಟಾಗಿ ತಿನ್ನೋದಿಲ್ಲ ಸ್ವೀಟ್ ನಮ್ಮ ಮನೇಲಿ. ಸೊ ಹಾಗಾಗಿ ಸ್ವಲ್ಪನೇ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಫುಲ್ಲು ಚೆನ್ನಾಗಿ ರೋಸ್ಟ್ ಮಾಡಬೇಕು. ನೀವೆಲ್ಲ ಹೇಗೆ ಪಾಯಸ, ಹಾಲು ಪಾಯಸ ಮಾಡ್ತೀರಾ ಅನ್ನೋದನ್ನ ಕಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಲೆಲ್ಲ ಚೆನ್ನಾಗಿ ಕಾದಿದೆ, ಇದು ಸ್ವಲ್ಪ ರೋಸ್ಟ್ ಆಗ್ತಿದೆ. ಇನ್ನೊಂದು 1-2 ಸೆಕೆಂಡ್ ಅಷ್ಟು ಹುರ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಹುರ್ಕೊಂಡ್ಮೇಲೆ ನಾನು ಪಕ್ಕದಲ್ಲೇ ಹಾಲು ಕಾಯ್ದಿದ್ದೆ ಅಲ್ವಾ, ಸೊ ಹಾಗೆ ಎತ್ತಾಕ್ಕೊಳ್ತೀನಿ. ಅದು ಎತ್ತಾಕ್ಕೊಂಡು ಅದಕ್ಕೆ ಎತ್ತಾಕ್ಕೊಳ್ಳೋ ಅಷ್ಟರಲ್ಲಿ ಇನ್ನೂ ಸ್ವಲ್ಪ ಹುರಿಯೋಣ ಅಂದ್ಬಿಟ್ಟು ಹುರಿದೆ ಫ್ರೆಂಡ್ಸ್, ನೋಡಿದೆ. ಆಮೇಲೆ ಹಾಲು ಕಾಯ್ತಿದೆ, ಅದಕ್ಕೆ ಒಂದು ಎರಡಷ್ಟೇ ಏಲಕ್ಕಿ ಹಾಕಿದ್ದೀನಿ, ಸಕ್ಕರೆ ಹಾಕಿ ಕಾಯಿಸ್ತಿದ್ದೀನಿ. ಅದು ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿದೆ ನೋಡಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟು ಶೇಮಿಯಾನ ಹಾಲಿಗೆ ಹಾಕ್ಕೊಳ್ತೀನಿ ನೋಡಿ ಫ್ರೆಂಡ್ಸ್. ಆಗಿದೆ, ಪಾಯಸ ಆಗಿದೆ. ಹಾಗೇ ಸಾಂಬಾರು ಮಾಡಿಕೊಂಡೆ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು. ಇವತ್ತಿನ ದಿನ ಇಷ್ಟ ಆಗಿದೆ ಫ್ರೆಂಡ್ಸ್ ಇದೆಲ್ಲ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಇವತ್ತು ಹೇಗಿತ್ತು ಅಂತ ಯಾರ್ಯಾರು ವಿಡಿಯೋ ನೋಡ್ತೀರೋ ಎಲ್ರಿಗೂ ತುಂಬ thank you. Happy Nagara Chaturthi.